ಬೀದ್ ಬೀದಿ ಸುತ್ಕೊಂಡು ಹೋಗ್ತಾನೆ ಇದೆಯಲ್ಲ ನೀವು ಅದನ್ನ ಮಾಡಿದ್ರೆ ಅದನ್ನ ಕಂಟ್ರೋಲ್ ಮಾಡ್ಬೇಕಲ್ಲ ಏನಪ್ಪಾ ಅದನ್ನ ಅದನ್ನ ಡಿಲೀಟ್ ಮಾಡೋದು ನಿಮ್ಮ ಕೈಲಿ ಇರ್ತದೆ ತಾನೆ ಡಿಲೀಟ್ ಮಾಡಕ್ ಆಗಲ್ವಾ ಇಲ್ಲ ಅದು ಆಫೀಸಲ್ಲೇ ಮಾಡಬೇಕು ಬಟ್ ಅದು ಎಫ್ ಐ ಆರ್ ಅಲ್ಲಿ ನಾನು ನಿಮ್ ಆಫೀಸ್ ಬಂದೆ ವಿಡಿಯೋ ಮಾಡ್ದೆ ಅಂತ ಎಲ್ಲ ತೋರಿಸಿದಿರ ಹೌದು ಮತ್ತೆ ನೀವು ಬಂದಿದ್ದೀನಿ ನಾನು ಸಿಗ ನೀನ್ ಲಾಸ್ಟ್ ವರ್ಗು ನನ್ಗೆ ಆಪ್ಷನ್ ಇಲ್ದಿರ ಇದ್ರೆ ನಾನು ಏನ್ ಮಾಡಿ ನಾನು ನಿಮ್ ಆಫೀಸ್ಗೆ ಬಂದೇ ಇರಲಿಲ್ಲ ನಾನು ಬಂದು ವರ್ಷದ ಮೇಲೆ ಆಗಿದೆ ನಿಮ್ಮ ಆಫೀಸ್ಗೆ ನಿಮ್ಮ ಇದಿದೆಯಲ್ಲ ಮಠಕ್ಕೆ ಸುಮ್ಮನೆ ಮಠಕ್ಕೆ ಬಂದು ಒಂದು ವರ್ಷದ ಮೇಲೆ ಆಗೈತೆ ಒಂದು ವರ್ಷ ಒಂದೂವರೆ ವರ್ಷ ಆಗೈತೆ

ಸತ್ಯಕ್ಕೆ ಒಂದು ಚೂರು ವಿರುದ್ಧ ನಾನು ಹೋಗಿಲ್ಲ ನಾನು ಕರೆಕ್ಟ್ ಆಗಿ ಇದ್ದಿದ್ದೀನಿ ನೀನ್ ಹೇಳಿದ್ಮೇಲೆ ತಿರುಗಿ ನಾನು ಮುಂದೂರಿಲ್ಲೂ ಇಲ್ಲ ನಾನು ಸ್ಟಾಪ್ ಮಾಡ್ಕೊಂಡೆ ಅಂದ್ರೆ ನಾನು ಮುಂದಕ್ಕೆ ಏನ್ ಸ್ಟೆಪ್ ಅನ್ಕೊಂಡಿದ್ದು ನಾನು ಅಲ್ಲೂ ಸ್ಟಾಪ್ ಮಾಡ್ದೆ ಯಾಕೆ ಅಂದ್ರೆ ಮಧ್ಯೆ ಕುಮ್ಮಿ ಬಂದು ಬೇಡ ಇನ್ನ ಮುಂದಕ್ಕೆ ಹೋಗ್ಬಾರ್ದು ಅಂತಂದ್ರು ಆ ವಿಚಾರಕ್ಕೆ ನಾನು ಸೈಲೆಂಟ್ ಆದ್ರೆ ಹಾಗಿದ್ಮೇಲೆ ಇಮಿಡಿಯೇಟ್ ನೀನ್ ಡಿಲೀಟ್ ಮಾಡ್ಬಿಟ್ಟಿದ್ರೆ ನಿನ್ನಲ್ಲಿರೋ ಒಳ್ಳೆತನ ನನ್ಗೂ ಒಂದ್ ಸಮಾಧಾನ ಅನ್ನಿಸ್ತಾ ಇದ್ರು ಅಲ್ಲ ಸಮಾಧಾನ ಅದನ್ನ ಆದ್ರೆ ನೀನ್ ಅದನ್ನೇ ಮುಂದುವರ್ಸ್ಕೊಂಡು ಹೋದ್ಮೇಲೆ ಅಲ್ಲ ಅದಾದ್ಮೇಲೆ ಅದ್ವರೆಗೂ ನಿಮ್ದು ಸ್ಟೋರಿ ನಾವು ಮಾಡೇ ಇಲ್ಲ ಅಂದೆ ನಾವು ಮಾತಾಡಿದ ಮೇಲೆ ಅಪ್ಪ ನೀನು ಅಲ್ಲ ಈಗ ಮಾಡ್ರ ಸ್ಟೋರಿನೇ ಹಂಗೆ ಓಡಸ್ತಾನೆ ಇದೆಯಲ್ಲ ಈಗ ಅದು ಬೀದ ಬೀದ ಇವಾಗ ಯಾರು ಗಿರಿನಗರದಲ್ಲಿ ಯಾರೋ ಒಬ್ಬರು ಫೋನ್ ಮಾಡಿದ್ರೆ ನನಗೆ ಏನ್ ಗುರುಗಳೇ ಅದು ಏನ್ ಪ್ರಾಬ್ಲಮ್ ಏನ್ ನಾನು ಬರಬೇಕ ಅಂತ ಫೋನ್ ಮಾಡಿದ್ರು ಹೀಗೆ ಒಬ್ಬ ಒಬ್ಬರಿಂದ ಭಕ್ತರು ನನಗೆ ಉತ್ಸವ ಭಕ್ತರಿದ್ದಾಗ ಯಾರೋ ಯಾರು ಫೋನ್ ಮಾಡಿ ವಿಡಿಯೋ ಹರ್ಕೊಂಡು ಹೋಗ್ತಾ ಇರೋದು ಮರಿಯದಿರತ್ತಾ ಅದಕ್ಕೆ ನೀನು ಸ್ಟಾಪ್ ಮಾಡಿ ನನಗೆ ಲಾಭ ಏನಾಯಿತು ಇಲ್ಲ ಆತ್ಮ ನೋ ಟೆನ್ಶನ್ ಅಂತ 걔ಳಿಗೆ ಅದು ನಿಮ್ಮ ಕೈಲಿದೆಯಪ್ಪ ಅದು ನೀನು ಡಿಲೀಟ್ ಮಾಡೋದೇ ದೊಡ್ಡ ವಿಚಾರ ಅಲ್ಲ ನೀನೇ ಅಪ್ಲೋಡ್ ಮಾಡೋದ್ರಿಂದ ನೀನು ಡಿಲೀಟ್ ಮಾಡಬಹುದು ನಿಮಗೆ ಆಪ್ಷನ್ ಇದೆ ಇಲ್ಲ ಅದು ಮೊಬೈಲ್ಗಳಿಗೆ ಗಳಿಗೆ ಹಾಕೊಂಡಿರಲ್ಲ ಅದೆಲ್ಲ ಸಿಸ್ಟಮ್ ಅಲ್ಲಿ ಇರುತ್ತೆ ಅದು ಏನಾದರೂ ನೀನು ಮಂತ್ ಮಾಡ್ರೆ ದೊಡ್ಡ ವಿಚಾರ ಅಲ್ಲ ಗೀನ್ ಮಾवडಾ ಮುರ್ತಿಲೇ ಮುрте ಆ ಗೀನ್ ಮಾवडಾ ಸರಿ ಮಾಡಿಸ್ತೀನಿ ಹೆಂಗೆ ಈಗ ಈ ಅಫೈರ್ ಮಾಡಿರೋದು ನೀ ಇದನ್ನ ಡಿಲೀಟ್ ಮಾಡು ಕೇಂದ್ರ ಅದು ಏಕೈಕ ಗುटिया ಬಂದು ಕೂತ್ಕೊಂಡಿದ್ದರಿಂದ ನಾನು ಮಾಡಲೇಬೇಕಾಗಿ ಬಂತು ಬಟ್ ಮಾಡೋದ್ ಮಾಡಿದ್ರೆ ಬಟ್ ಕಾನೂನ್ ಫಜುವಾಗಾದರೂ ಮಾಡಿದ್ರು ಸರಿ ಇಲ್ದಿರೋದನ್ನೆಲ್ಲ ತೋರ್ಸಿ ತಪ್ಪಲ್ಲ ಏನೋ ಈಗ ಆಯ್ತು ನಾನು ನಾನು ನನ್ನತ್ರ ನಾನು ಏನಿಲ್ಲ ನನ್ನ ನಾನು ಏನಿಲ್ಲದರೇ ನೀನ ಅಷ್ಟೆಲ್ಲ ತೋರ್ಸಿದಿಯಾ ಅದು ತೋರ್ಸದೇನು ಮಾತು ಬಂದು ಹಿಡಿತಾ ತಾ ಇಲ್ದಂಗೆ ಮಾಡಿದ್ಯಾ ಜೈಲುಟ ಅಂತ ಹಾಕಿದ್ಯಾ ಒಬ್ಬ ಪ್ರಸಿದ್ಧ ಜ್ಯೋತಿಷಿ ಒಬ್ರು ಗುರುಗಳು ಧಾರ್ಮಿಕ ಗುರುಗಳಿಗೆ ಈಗ ಕುಮ್ಮಿಯور ತಾಯಿ ನನ್ನ ಹುಡುಕೊಂಡು ಅಲ್ಲಿಂದ ಬರ್ತ ಅಂದ್ರೆ ಅಂತ ತಾಯಿಗೂ ಇದು ನೋಡಿದ ತಕ್ಷಣ ಗಾಬರಿ ಆಗುತ್ತೋ ಇಲ್ವೋ ಅವ್ರಿಗಾರು ಮನ್ಸು ಜೈಲು ಊಟ ಅಂತ ಹಾಕೋದು ಅಂತ ಮಾತುಗಳೆಲ್ಲ ಆಡದ್ರೆ ಮನ್ಸು ನೋವಾಗುತ್ತೋ ಇಲ್ವಾ ಈಗ ಏನೋ ನಾನ್ ವಿಡಿಯೋ ಅದ್ರ ಬದಲು ಮದ್ಕ್ ಮದ್ ಮಾಡಿದೆ ಸೆಕ್ಸಿಡಿ ಅಂದೆ ಆನಂದ್ ಸಿಕ್ಸ್ ಸೆಕ್ಸಿಡಿ ಹಾಕೊಂಡಿದ್ದಾರೆ ಸಿಕ್ಸ್ ಅಲ್ಲಿ ಇನ್ವಾಲ್ವ್ ಅಂದೆ ಬಿಡೋ ಅದೆಲ್ಲರಿಗೂ ಗೊತ್ತಿಲ್ಲ ಯಾಕೆ ನಾನ್ ಸಂಸಾರ ನನ್ನ ಈಚರ ಹೆಣ್ಮಕ್ಳ ಜೊತೆ ಮಲಗಿದ್ರು ನಂದೇನ್ ತಪ್ಪೇನಿಲ್ಲ ನಾನ್ ಸನ್ಯಾಸಿ ಅಲ್ಲ ಆದ್ರೂ ನಾನು ಆ ತೀರ್ಮಾನಕ್ಕೆ ಬಂದ್ರೆ ಅಂತದ್ ನನ್ ಏನು ಇಲ್ದಿರ ನಾನು ಲೈವಲ್ ಕೂತ್ಕೊಂಡು ದಿನಾ ಬೆಳಗಾರೆ ಲೈವಲ್ ಪ್ರಚಾರ ಕೊಡೋರು ನಾವು ನಮ್ದೇ ಆದಂತ ಬದುಕಲ್ಲಿ ನಾವು ಬದುಕೋರು ಅಂತದ್ ಸೆಕ್ಸಿಡಿ ಅಲ್ಲಿ ತಲೆ ಕೆಡಿಸಿಕೊಳ್ಳೋದು ಜೈಲ್ ಊಟ ಅಂದ್ರೆ ಅದಕ್ಕೆ ಏನಾಗುತ್ತೆ ನೀನ್ ಕೃಷ್ಣಮೂರ್ತಿ ಜೈಲ್ಗೆ ಹೋಗ್ಬಿಟ್ಟ ಅಂತ ನಾನು ಅಪ್ಪಿಸ್ಬಿಟ್ರೆ ನಿಮ್ ಮರ್ಯಾದೆ ಇರತ್ತಾ ತಪ್ಪೋಲ್ವಾದ ನೀನ್ ಮಾಡಿದ್ದು ಹೋಗ್ಲಿ ಅದನ್ನ ಹಿಂದೆ ಡಿಲೀಟ್ ಮಾಡ್ದ ನಮ್ ಮಾತಾದ್ಮೇಲೆ ಅದು ಸಹಿತ ಕುಮ್ಮಿಯವರು ಅಷ್ಟು ಜನ ಮಾತಾಡ್ಸಾರಲ್ಲ ಮಾತಾಡಿದ್ಮೇಲೆ ನೀನ್ ಪಡ್ಕೊಂಡಂತೆ ಎಲ್ಲ ಕ್ಲೀನ್ ಕ್ಲಿಯರ್ ಮಾಡ್ಬಿಟ್ಟಿದ್ರೆ ನಿನ್ನಲ್ಲಿ ಒಳ್ಳೆತನ ನಾನು ಕಾಣ್ತಾ ಇದ್ದೆ ಇಲ್ಲಿವರೆಗೂ ನೀನ್ ಅದನ್ನೇ ಇಟ್ಕೊಂಡು ಹೋಗ್ತಾ ಇದೀಯಾ ಇಲ್ಲ ಅದ್ರನ್ನ ಅದ್ ಹೆಂಗಿತ್ತು ಅದ್ ಹಂಗೆ ಇದೆ ನಾಳೆ ಕ್ಲಿಯರ್ ಮಾಡಿಸ್ಕೊಳ್ತೀರಿ ಬಟ್ ಎಫ್ ಐ ಆರ್ ಇದೆಯಲ್ಲ ಇದೆಲ್ಲ ಇದು ಇದ್ರಲ್ಲಿ ತೋರಿಸಿರೋದೆಲ್ಲ ತಪ್ಪು ಅಂತ ಹೇಳಿ ಅದ್ ಬಿ ರಿಪೋರ್ಟ್ ಮಾಡಿಸಿ ಡಿಲೀಟ್ ಮಾಡಪ್ಪ ಈ ನಿನ್ ಕೈ ನಾಳೆ ನಾಡಿದ್ರ ತನಕ ಕಾಯೋ ಅವಶ್ಯಕತೆ ಏನಿಲ್ಲ ಅದ್ರಲ್ಲಿ ಇಲ್ಲ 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 ಈಗ ಅದು ಸಾಮ್ರಾಟ್ ಟಿ ಇತ್ತಲ್ಲ ಈಗ ಸಾಮ್ರಾಟಿ ಭಿ ಇಲ್ಲ ಅದು ಅದನ್ನ ಬೇರೆ ಕಡೆ ಆಫೀಸ್ ಮಾಡಿ ಚಿಕ್ಕದಾಗ ಒಂದು ಆಫೀಸ್ ಮಾಡಿ ಇಟ್ಟಿರೋದು ಅದು ಭಾನುವಾರ ರಜೆ ಇದೆ ನಾಳೆ ನಾನು ಎಲ್ಲೇ ಮಾಡಿದ್ರು ನಾನು ಹೇಳುದು ಎಲ್ಲೇ ಮಾಡ್ರು ಅದು ಗುಡ್ಸಿರೋ ನೀನು ಕೃಷ್ಣಮೂರ್ತಿನೇಷಮೂರ್ತಿ ಹಾಲು ಕೊಡೋದು ಗೊತ್ತಿದೆ ಅಲ್ಲ ಅದು ಸಿಸ್ಟಮ್ ಅಲ್ಲಿ ಇರುತ್ತೆ ಅದು ಯಾವ್ದು ಅಪ್ಪಾ ಮನುಷ್ಯ ಮಾಡೋ ಸಿಸ್ಟಮ್ ಮುಂದ್ಗಡೆ ಮನುಷ್ಯ ನೀವು ಮನುಷ್ಯ ಏನ್ ಮಾಡ್ಬೇಕಾಗಿದೆ ಈಗ ಯಾರ್ಬೇಕು ಕೃಷ್ಠಮೂರ್ತಿ ಇದೆಲ್ಲ ನಮ್ಮ ಕೃಷ್ಣಮೂರ್ತಿ ನಾನು ಈ ಮಾಧ್ಯಮದಲ್ಲಿ ಹದಿನೆಂಟು ವರ್ಷ ಹಳ್ಬಾ ನಾನು ಹದಿನೆಂಟು ವರ್ಷ ಆಯ್ತು ಮಾಧ್ಯಮ ನೀನ್ ನಿನ್ನೆ ಮೊನ್ನೆ ಚಾನಲ್ ಓಪನ್ ಮಾಡಿದ್ಯಾ ನಾನು ಹದಿನೆಂಟು ವರ್ಷ ಆಗಿದೆ ಸಿಸ್ಟಮ್ ಯಾರ್ ಕೈಲಿರುತ್ತೆ ಏನಿರುತ್ತೆ ಅಂತ ನನಗೆ ಗೊತ್ತಿಲ್ವಾ ಅಲ್ಲೇ ಬೇರೆ ಯಾವ್ದು ಯಾವ್ದು ಅಲ್ವಾ ನೀನು ಆಯ್ತು ಬಿಡಪ್ಪ ನೀನ್ ಮಾಡ್ಕೊ ಬಿಡಪ್ಪ ನೀನ್ ನಾಳೆ ಕೇಳ್ತಾ ಮಾಡ್ತೀಯ ನಾರ್ ತಿಂಗ್ಳು ಮಾಡ್ತೀವಿ ಮಾಡೋದು

ಇಮಿಡಿಯೇಟ್ ಡಿಲೀಟ್ ಮಾಡೋದು ಬರಲ್ವಾಲ್ವಾ ಅದು ಮುಹೂರ್ತ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅದೊಂದು ತುಂಬ ಕುಂಬಳಕೊಂಡಿದ್ದು ಮೂರು ದಿವಸ ಆದ್ಮೇಲೆ ಅದನ್ನ ಸಂಭ್ರಮ ಮಾಡ್ಬೇಕಾ ಇಲ್ಲ ಇಲ್ಲ ನಾಳೆ ನಾಳೆ ಓಕೆ ಸರಿ ಮೂರ್ತಿ